ನಾನು ಚುನಾವಣಾ ಪೂರ್ವದಲ್ಲಿ ಏನು ಮಾತನ್ನ ಕೊಟ್ಟಿದ್ದೇನೆ, ಆ ಎಲ್ಲ ಮಾತುಗಳು ಕೂಡ ಸಂಪೂರ್ಣವಾಗಿ ಈಡೇರಿಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸೋತಿದ್ದೀನಿ, ಏನೋ ಆಯ್ತದೋ ಇಲ್ವೋ, ಯಾರು ಸಾಲ ಕೇಳ್ತಾರೆ ಎಲ್ರಿಗೂ ಕೂಡ ಸಾಲ ಕೊಡಿಸಿದ್ದಾರೆ. ಈ ಸಾಲ ಬಡ್ಡಿ ರಹಿತ ಸಾಲ. ಸೊ ಜನರು ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಕಳೆದ 15 ಒಂದು ತಿಂಗಳಿಂದ ಬಹಳಷ್ಟು ಚರ್ಚೆ ಆಗ್ತಾ ಇರೋದು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ. ಮೈಕ್ರೋ ಫೈನಾನ್ಸಿನ ಹಾವಳಿಯನ್ನು ತಡಿಬೇಕು. ಸರ್ಕಾರ ಏನೇ ಪ್ರಯತ್ನ ಮಾಡಿದ್ರು ಜನ ಸಾಲ ತಗೊಳ್ಳೋದನ್ನ ಕಡಿಮೆ ಮಾಡದ ಹೊರತು ಆ ನನ್ನ ತಾಯಂದಿರು ಸಹೋದರಿಯರು ಯಾರೋ ಬಂದ್ರು ದುಡ್ಡು ಕೊಡ್ತಾರೆ ಅಂತ ಈಸ್ಕೊಳ್ಳೋದನ್ನ ತಡೆಯೋದು ಹೊರತು ಅದನ್ನ ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಅನೇಕ ಸಂದರ್ಭದಲ್ಲಿ, ನಾನು ಹಿಂದೆ ಕಾರ್ಯಕ್ರಮಗಳಲ್ಲಿ ಈ ಕಡೆ ಬಂದಂತ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಸೊ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ, ಸುಮಾರು 36% ಬಡ್ಡಿವರೆಗೂ ಕೂಡ ಯಾವ ರೀತಿ ವಸೂಲು ಮಾಡ್ತಾರೆ. ಇವತ್ತು ನಮ್ಮ DCC ಬ್ಯಾಂಕ್ನಲ್ಲಿ 5 ಲಕ್ಷ ರೂಪಾಯಿವರೆಗೂ ಕೂಡ 0% ಇಂಟ್ರೆಸ್ಟ್ ಕೊಡ್ತಾರೆ ಮಹಿಳೆಯರಿಗೆ. ಆದರೆ ಅದನ್ನು ತಗೊಳಕ್ ಹೋಗೋದಿಲ್ಲ. ಯಾರೋ ಬಂದು ಏನೋ ಆಸೆ ಹುಟ್ಟಿಸ್ತಾರೆ ಅಂತೇಳಿ, ಯಾರೋ ಬಂದು ನಮ್ಮ ಮನೆ ಮುಂದೆ ಬಂದು ಕೂತವ್ರೆ ಅಂತ ಹೇಳಿ ಮೈಕ್ರೋ ಫೈನಾನ್ಸ್ ಅವರು ಗುಂಪುಗಳನ್ನ ಕಟ್ಕೊಂಡು ಹೋಗಿ ಹಣ ಪಡೀತಕ್ಕಂಥ ಒಂದು ಹವ್ಯಾಸ ಇವತ್ತು ವ್ಯಾಪಕವಾಗಿ ಹರಡಿದೆ. ಬಹುಶಃ ಇವತ್ತು ಸರ್ಕಾರ ಕೂಡ ನಿನ್ನೆ ತಾನೇ ಒಂದು ಸುಗ್ರೀವಾಜ್ಞೆಯನ್ನ ಕೂಡ ತರಲಿಕ್ಕೆ, ಸುಗ್ರೀವಾಜ್ಞೆ ಮಾಡಲಿಕ್ಕೆ ಸರ್ಕಾರ ಚಿಂತನೆಯನ್ನ ಮಾಡಿದೆ. ನಾನಾದರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳಲ್ಲಿ ಮತ್ತು ಎಲ್ಲ ನನ್ನ ತಾಯಂದಿರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಸರ್ಕಾರ ಏನೇ ಕಾರ್ಯಕ್ರಮ ಮಾಡ್ಬೋದು, ಸರ್ಕಾರದ ಕಣ್ತಪ್ಪಿಸಿ ಮಾಡಿ ನಡೀತಕ್ಕಂಥ ಕೆಲಸಗಳಿವೆ. ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರ ಹತ್ರ ಎಷ್ಟೆಷ್ಟು ಸಾಲ ಇದೆ ಅಂತ ಏನಾರ ನಾವು ಪ್ರಶ್ನೆ ಮಾಡಕ್ ಹೋಯ್ತು ಅಂತ ಅಂದ್ರೆ, ಒಬ್ಬೊಬ್ಬರು ಕನಿಷ್ಠ 4ರಿಂದ 5 ಲಕ್ಷ ರೂಪಾಯಿ ಹಣವನ್ನ ಸಾಲದ ರೂಪದಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಪಡೆದಿರ್ತಕ್ಕಂಥ ಕುಟುಂಬಗಳು ಮನೆಗಳಲ್ಲಿದೆ. ಸೊ ಇದು ಕಡಿಮೆ ಆಗದ ಹೊರತು ಯಾತಕ್ಕೆ ನಮ್ಮ ಗ್ಯಾರಂಟಿಗಳನ್ನ ಸನ್ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯನವರು ಇಷ್ಟು ಆರ್ಥಿಕ ಹೊರೆಯನ್ನ ಹೊತ್ತು ಸಾರ್ವಜನಿಕರಿಗೆ ನೆರವಾಗಬೇಕು ಅಂತ ಹೇಳಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರು ಅಂತ ಅಂದ್ರೆ, ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳ ಕೈಲಿ ಯಾವಾಗಲೂ ಕೂಡ ಹಣ ಇರಬೇಕು, ಕುಟುಂಬದ ನಿರ್ವಹಣೆ ಚೆನ್ನಾಗಾಗ್ಬೇಕು ಅಂತೇಳಿ. ಆದ್ರೆ ಇವತ್ತು ಈ ಎಲ್ಲ ಹಣವನ್ನ ಬೇರೆ ರೀತಿ ಪೋಲ್ ಮಾಡ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳು ಏನು ಹುಟ್ಟುಕೊಂಡು ಎಲ್ಲರ ಹಣವನ್ನ ವಸೂಲಿ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತೇನು ನಡೀತಾ ಇದೆ. ಇದಕ್ಕೆ ವಿರಾಮ ಹಾಕ್ಬೇಕಾದ್ರೆ ನಿಮ್ಮಗಳ ಸಹಕಾರ ಸರ್ಕಾರದ ಜೊತೆ ಬೇಕಾಗ್ತದೆ ಅಂತ ಹೇಳಿ ನಾನಾದ್ರೂ ಆಶಿಸ್ತಾ, ಬಹಳಷ್ಟು ಕೆಲಸ ಕಾರ್ಯಗಳು ಇವತ್ತು ನಿರೀಕ್ಷೆನಲ್ಲಿ ಶಾಸಕರನ್ನ ಮಾಡಿದ್ದೀರಿ. ಸನ್ಮಾನ್ಯ ಬಾಲಕೃಷ್ಣರವರು ಅವರು ಕೂಡ ಮಾಗಡಿ ತಾಲೂಕಿಗೆ ಒಂದಷ್ಟು ಕೆಲಸ ಕಾರ್ಯಗಳು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ವೈಜೆಗುಡ್ಡೆಗೆ ನೀರು ಬಂದಿತ್ತು, ನಾವು ಎಲ್ಲ ಇಲ್ಲಿ ಬಂದಿದ್ವಿ. ಇದೇ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಚಕ್ರಬಾವಿ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತೇಳಿ ತಾವೆಲ್ಲ ಮನವಿ ಕೂಡ ಕೊಟ್ಟಿದ್ರಿ. ನಾನು ಕೂಡ DK Shivakumar ಅವರಿಗೆ ಮನವಿ ಮಾಡಿದ್ದೇನೆ. ಸುಮಾರು 120 ಕೋಟಿ ರೂಪಾಯಿ ಯೋಜನೆ ತಯಾರಾಗಿದೆ. ಆದಷ್ಟು ಬೇಗ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥದ್ದು. ನನಗೇನು ನೀವು ಸೋಲ್ಸ್ಬಿಟ್ರಿ ಅಂತ ಏನು ಬೇಜಾರೇನಿಲ್ಲ, ನನಗೇನೋ ಸೋಲ್ಸಿದ್ದೀನಿ ಅಂತಕ್ಕಂಥದ್ದಿಲ್ಲ. ಆದರೆ ಕೆಲಸ ನಮ್ಮ ಶಾಸಕರಿಗೆ ಶಕ್ತಿ ಕೊಡಬೇಕಾದಂಥದ್ದು ನನ್ನ ಕರ್ತವ್ಯ ಮತ್ತು ನಮ್ಮ ಸರ್ಕಾರದ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಅದು ಕಳೆದ ಬೋರ್ಡು 3-4 ದಿನದಿಂದ ಆಗಿದೆ. ಆ ಬೋರ್ಡ್ನಲ್ಲಿ ಅನುಮೋದನೆ ಆಗ್ತಾ ಇದೆ. ಅದಾಗಿದ ತಕ್ಷಣ ಬಹುಶಃ ಇನ್ನೊಂದು ಮಾರ್ಚ್ ಒಳಗಡೆ ಟೆಂಡರ್ ಕರೀತಕ್ಕಂಥ ಕೆಲಸ ಆಗ್ತದೆ. ನಿಮ್ಮ ಭಾಗದ ಕೆರೆಗಳು ತುಂಬಿಸ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಶಾಸಕರು ಬಹಳಷ್ಟು ಪಟ್ಟಿ ಮಾಡಿರ್ಬೇಕು ಅಂತ ಕಾಣಿಸ್ತದೆ. ಮಾಗಡಿ ಕೆಂಪೇಗೌಡ ಅದಕ್ಕೂ ಕೂಡ ಹಣ ಕೇಳಿದ್ದಾರೆ. ಅದಕ್ಕೂ ಕೂಡ ಈಗಾಗಲೇ DCM 19ನೇ ತಾರೀಕು ಬರ್ತೀನಿ ಅಂತ ಒಪ್ಕೊಂಡಿದ್ದಾರಂತೆ. ಸೊ ಹಣ ಕೊಡ್ಲಿಕ್ಕೆ ಯಾರು ನನ್ನಲ್ವಲ್ರಿ, ನೀವೇ ಹೇಳಲ್ಲ, ಇನ್ನು ಅವರೆಲ್ಲ ಹೇಳ್ತಾರ. ಸೊ ಸಾಕಷ್ಟು ಕೆಲ್ಸಗಳು ನಮ್ಮ ಮುಂದೆ ಇದೆ. ಖಂಡಿತ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ, ಈ ತಾಲೂಕಿಗೆ, ಈ ಜಿಲ್ಲೆಗೆ ಏನು ಭರವಸೆಗಳನ್ನ ಕೊಟ್ಟಿದ್ದೇವೆ, ಆ ಎಲ್ಲ ಭರವಸೆಗಳನ್ನ ನಾನು ಚುನಾವಣಾ ಪೂರ್ವದಲ್ಲಿ ಏನು ಮಾತನ್ನ ಕೊಟ್ಟಿದ್ದೇನೆ, ಆ ಎಲ್ಲ ಮಾತುಗಳು ಕೂಡ ಸಂಪೂರ್ಣವಾಗಿ ಈಡೇರಿಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸೋತಿದ್ದೀನಿ, ಏನೋ ಆಯ್ತದೋ ಇಲ್ವೋ, ಬರ್ತಾರೋ ಇಲ್ವೋ, ನಾನು ಬರ್ದೇ ಇರ್ಬೋದು, ನಿಮ್ಮ ಕೆಲ್ಸಗಳಂತೂ 100% ಇಡೀ ರಾಮನಗರ ಜಿಲ್ಲೆನಲ್ಲಿ ಆಗ್ತದೆ, ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ರಿಗೂ ಕೂಡ ವಂದಿಸಿ, ತಮ್ಮೆಲ್ರಿಗೂ ಕೂಡ ಶುಭವನ್ನ ಕೋರಿ, ತಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಹೇಮಾವತಿದೇನು ಹೇಳಲಿ, ಇಲ್ಲಿ ಹೇಳುವಾಗ ಹೇಳೋಣ. ಏನ್ ಮಾಡ್ಸಿದ್ರಿ ಏನ್ರಿ? ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.